ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಮೆಂಟ್ ಸೆಕ್ಷನ್ ಅಲ್ಲಿ ಒಬ್ರು ಒಂದು ಕ್ವೆಶನ್ ಕೇಳಿದ್ರು, ಹಾಗಾಗಿ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ರಾಯರ 354ನೇ ಆರಾಧನಾ ಮಹೋತ್ಸವ ಬರ್ತಾ ಇದೆ. ಇಂಥ ಒಂದು ಪುಣ್ಯಕಾಲದಲ್ಲಿ ನೀವು ಯಾವ ಇಷ್ಟಾರ್ಥಕ್ಕೆ ಯಾವ ಸೇವೆಯನ್ನ ರಾಯರ ಸನ್ನಿಧಾನದಲ್ಲಿ ಮಾಡಿಸ್ಬೋದು ಅನ್ನುವಂಥ ಮಾಹಿತಿನ ಇವತ್ತಿನ ವಿಡಿಯೋಲಿ ನಾನು ತಿಳಿಸಿಕೊಡ್ತೀನಿ. ಹಾಗೇನೆ ರಾಯರ ಮಠದ ವಿಡಿಯೋ ಕೂಡ ಇತ್ತು, ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರನ್ನ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಅಂತ ಕರೀತಾರೆ. ಯಾಕೆಂದ್ರೆ ಬೇಡಿದ ವರಗಳನ್ನ ಶೀಘ್ರವಾಗಿ ರಾಯರು ಕರುಣಿಸ್ತಾರೆ. ರಾಯರನ್ನಂತೂ ಅಷ್ಟು ಭಕ್ತಿಯಿಂದ ಅಸಂಖ್ಯಾತ ಭಕ್ತರು ಪೂಜಿಸ್ತಾರೆ. ಯಾಕೆಂದ್ರೆ ಅಷ್ಟು ಇಷ್ಟ ರಾಯರು ಅಂದ್ರೆ, ಇಷ್ಟ ಗುರುಗಳು ಅವರು. ಏನ್ ಕೇಳಿದ್ರು ಕೊಡ್ತಾರೆ ಅನ್ನುವಂಥ ಒಂದು ನಂಬಿಕೆ. ಎಂಥದ್ದೇ ಒಂದು ಸಂಕಷ್ಟದಿಂದನೂ ಪಾರ್ ಮಾಡ್ತಾರೆ Rayariddare ಅನ್ನುವಂಥದ್ದೇ ಒಂದು ನಂಬಿಕೆ ಪ್ರತಿಯೊಬ್ಬ ಭಕ್ತರಲ್ಲೂ ಅದು ಅಚಲವಾಗಿ ಮೂಡಿರುವಂತಹ ಒಂದು ನಂಬಿಕೆ ಅಂತಾನೆ ಹೇಳ್ಬೋದು. ಯಾರು ರಾಯರನ್ನ ತುಂಬಾ ನಂಬಿರ್ತಾರೆ, ಭಕ್ತಿಯಿಂದ ಪೂಜೆ ಮಾಡಿರ್ತಾರೆ, ವ್ರತಗಳನ್ನ ಆಚರಣೆ ಮಾಡಿರ್ತಾರೆ, ಸೇವೆಯನ್ನ ಮಾಡ್ತಾ ಇರ್ತಾರೆ, ಅವರಿಗೆ ಗೊತ್ತಿದ್ದೇ ಇರತ್ತೆ ರಾಯರ ಶಕ್ತಿ ಅಂತದ್ದು ಅಂತ. ಯಾಕೆಂದ್ರೆ ಎಂಥದ್ದೇ ಒಂದು ಸಂದರ್ಭದಲ್ಲಿ ಬರೀ ರಾಯರ ಸ್ಮರಣೆ ಮಾಡಿದ್ರು ಸಾಕು, ಆ ಒಂದು ಕಷ್ಟ ಮಂಜಿನಂತೆ ಕರಗೋಗುತ್ತೆ. ಹಾಗಾಗಿ ರಾಯರು ಅಂದ್ರೆ ಅಚಲವಾದ ನಂಬಿಕೆ. ರಾಯರಿಗೆ ಸೇವೆ ಮಾಡಿದ್ರೆ ಖಂಡಿತ ನಮ್ಮ ಕೋರಿಕೆನ ರಾಯರು ಈಡೇರಿಸ್ತಾರೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿದ್ದೇ ಇರುತ್ತೆ. ನಾನು ಸಾಕಷ್ಟು ವಿಡಿಯೋಸ್ಗಳಲ್ಲಿ ಕೂಡ ಹೇಳಿದ್ದೀನಿ, ವಿಶೇಷ ದಿನಗಳಲ್ಲಿ ಸೇವೆ ಮಾಡಿಸಿದ್ರೆ ನಿಮ್ಗೆ ತುಂಬಾನೇ ಒಂದು ಅದ್ಭುತವಾದ ಫಲ ದೊರೆಯುತ್ತೆ ಅಂತ. ರಾಯರ ಆರಾಧನಾ ಮಹೋತ್ಸವ ಕೂಡ ತುಂಬಾ ಹತ್ತಿರದಲ್ಲೇ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ಸೇವೆಯನ್ನ ಮಾಡಿಸಿ ಅಂತ ಕೂಡ ನಾನು ಹೇಳಿದ್ದೆ. ಹಾಗೇನೆ ನಿಮ್ಮ ಯಥಾಶಕ್ತಿ ನೀವು ಕೂಡ ಸೇವೆಯನ್ನ ಸಲ್ಲಿಸಿ. ತುಂಬಾ ವಿಶೇಷ ದಿನ ಇದು. ಯಾಕೆಂದ್ರೆ ಈ ಒಂದು 3 ದಿನಗಳ ಆರಾಧನಾ ಮಹೋತ್ಸವದಲ್ಲಿ ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ, ಸೇವೆಯನ್ನ ಸಲ್ಲಿಸ್ತಾರೆ, ಅದಕ್ಕೆ ಆ ರಾಯರಿಂದ ನಿಮ್ಗೆ ಖಂಡಿತ ಅನುಗ್ರಹ ಸಿಗುತ್ತೆ. ಯಾಕೆಂದ್ರೆ ಇದು ತುಂಬಾ ಶ್ರೇಷ್ಠವಾದ ದಿನಗಳು. ರಾಯರು ಬೃಂದಾವನವನ್ನ ಪ್ರವೇಶಿಸಿದಂತಹ ದಿನ ಅಂತ ಹೇಳ್ಬೋದು.
ಹಾಗಾಗಿ
ಈ ಒಂದು Madhyradhane ದಿನ ಏನಿದೆ ತುಂಬಾ ವಿಶೇಷ. ಅಂದ್ರೆ 3 ದಿನನೂ ವಿಶೇಷ, ಅದ್ರಲ್ಲಿ ಈ ಒಂದು Madhyradhane ಅಂದ್ರೆ ಎರಡನೆಯ ದಿನ ತುಂಬಾ ವಿಶೇಷ. ಅಂದು ಆ ಭಕ್ತರು ಏನೇ ಕೇಳ್ಕೊಂಡ್ರು ರಾಯರು ಅದಕ್ಕೆ ಅನುಗ್ರಹವನ್ನ ತೋರ್ತಾರೆ ಅನ್ನುವಂತಹ ಒಂದು ನಂಬಿಕೆ ಖಂಡಿತ ಇದೆ. ಹಾಗಾಗಿ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಂಕಷ್ಟಗಳು ದೂರವಾಗ್ಬೇಕು, ನಿಮ್ಮ ಬಹುದಿನಗಳ ಕನಸು ನನಸಾಗ್ಬೇಕು ಅಂದ್ರೆ ವಿಶೇಷವಾಗಿ ನೀವು ಸೇವೆಯನ್ನ ಸಲ್ಲಿಸಿ. ಈ 3 ದಿನ ತುಂಬಾ ವಿಶೇಷ. ನೀವು ಯಾವ ದಿನನಾದ್ರೂ ಸೇವೆ ಮಾಡಿಸಿ ಅದಕ್ಕೆ ಫಲ ಸಿಗುತ್ತೆ. ವಿಶೇಷವಾಗಿ Madhyradhane ಅಂತೂ ತುಂಬಾನೇ ಶ್ರೇಷ್ಠ.
ರಾಯರ ಕೃಪಾದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ, ತುಂಬಾನೇ ಒಳ್ಳೇದಾಗುತ್ತೆ, ದಿವ್ಯ ಶಕ್ತಿ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, Madhyradhane ದಿನ ಪ್ರತಿಯೊಬ್ರು ಕೂಡ ಮಿಸ್ ಮಾಡ್ದಲೆ ರಾಯರ ಮಠಕ್ಕೆ ಹೋಗಿ ದರ್ಶನವನ್ನ ಪಡೀರಿ, ರಾಯರ ಸನ್ನಿಧಾನದಲ್ಲೇ ಇರಿ, ಆದಷ್ಟು ತುಂಬಾನೇ ಒಳ್ಳೇದಾಗುತ್ತೆ. ಹಾಗೇನೆ ಇವಾಗ ಯಾವ ಇಷ್ಟಾರ್ಥಕ್ಕೆ ಯಾವ ಸೇವೆಯನ್ನ ಮಾಡಿಸ್ಬೋದು ಅಂತ ನನಗೆ ಗೊತ್ತಿರೋಷ್ಟು ಮಾಹಿತಿನ ತಿಳಿಸ್ತೀನಿ. ಒಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಕೇಳಿದ್ರು, ಅವರು ಕೆಲ್ಸದ ಬಗ್ಗೆ ಕೇಳಿದ್ರು, ಕೆಲ್ಸಕ್ಕೆ ಯಾವ ಸೇವೆಯನ್ನ ನಾನು ಮಾಡಿಸ್ಬೇಕು ಅಂತ. ಇವಾಗ ನಾನು ಅದ್ರ ಬಗ್ಗೆ ತಿಳಿಸ್ತೀನಿ. ನಿಮ್ಮ ಯಾವುದೇ ಒಂದು ಇಷ್ಟಾರ್ಥ ಇದ್ರೂನು ನೀವು ಪಂಚಾಮೃತ ಅಭಿಷೇಕವನ್ನ ಮಾಡಿಸ್ಬೋದು. ಈಗ ನಾನು ಹೇಳ್ತಾ ಇರುವಂಥದ್ದು ಏನಿದೆ, ಇದು ನಿಮ್ಮ ಯಥಾಶಕ್ತಿ ನೀವು ಸೇವೆಯನ್ನ ಸಲ್ಲಿಸ್ಬೋದು. ಸಾಧ್ಯವಾದ್ರೆ ಇಂತಹ ಒಂದು ಸೇವೆಗಳನ್ನೇ ಮಾಡಿಸಿ, ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ನಿಮ್ಮ ಯಥಾಶಕ್ತಿ ನೀವು ರಾಯರಲ್ಲಿ ಕೇಳ್ಕೊಂಡು ನಾನು ಈ ಸೇವೆ ಮಾಡಿಸ್ತೀನಿ ಅಂತಾನೆ ಕೇಳ್ಕೊಂಡು ನೀವು ಸೇವೆ ಮಾಡಿಸಿ, ಖಂಡಿತ ಒಳ್ಳೇದಾಗತ್ತೆ. ಮೊದಲನೇದಾಗಿ ಅವರು ಕೇಳಿದ್ದು ಕೆಲ್ಸದ ಬಗ್ಗೆ. ನನಗೆ ಗೊತ್ತಿರೋ ಪ್ರಕಾರ ಕೆಲಸ ಸಿಗ್ಬೇಕು ಅಂತ ಇದ್ರೆ ಅಥವಾ ಪ್ರಮೋಷನ್ ಏನಾದ್ರೂ ಬೇಕು ಅನ್ನುವಂಥ ಒಂದು ಉದ್ದೇಶ ಇದ್ರೆ ಕನಕಾಭಿಷೇಕವನ್ನ ಮಾಡಿಸಿ, ತುಂಬಾನೇ ಒಳ್ಳೇದಾಗತ್ತೆ. ಇದು ಒಂದು ಶ್ರೇಷ್ಠವಾದಂತಹ ಸೇವೆ. ಈ ಒಂದು ಸೇವೆ ಮಾಡಿಸಿದ್ರೆ ಕೆಲಸ ಇಲ್ದವ್ರಿಗೂನು ಕೆಲಸ ಸಿಗುತ್ತೆ. ಕೆಲಸದಲ್ಲಿ ಏನಾದ್ರೂ ನಿಮ್ಗೆ ಪ್ರಮೋಷನ್ ಬೇಕು ಅಂದ್ರೂ ಅದಕ್ಕೂನು ತುಂಬಾನೇ ಹೆಲ್ಪ್ ಆಗುತ್ತೆ ಈ ಒಂದು ಸೇವೆ ಮಾಡೋದ್ರಿಂದ. ಹಾಗೇನೆ ಹೊಸದಾಗಿ ಏನಾದ್ರೂ ಬಿಸ್ನೆಸ್ ಪ್ರಾರಂಭ ಮಾಡ್ಬೇಕು ಅಂತ ಇದ್ರೆ ಅಥವಾ ಆ ಒಂದು ವ್ಯಾಪಾರದಲ್ಲಿ ಏನಾದ್ರೂ ಏಳ್ಗೆ ಆಗ್ಬೇಕು ಅನ್ನೋದಾದ್ರೆ ಖಂಡಿತ ಕನಕಾಭಿಷೇಕ ಮಾಡಿಸಿ, ತುಂಬಾನೇ ಒಳ್ಳೇದಾಗತ್ತೆ. ಯಾಕೆಂದ್ರೆ ನಾನು ಸಾಕಷ್ಟು ಇದ್ರ ಬಗ್ಗೆ ಕೇಳಿದ್ದೀನಿ. ನಾನು ಒಂದು ಕೆಲಸದ ಉದ್ದೇಶದಿಂದ ನಾನು ಕನಕಾಭಿಷೇಕ ಮಾಡಿಸಿದ್ದೆ, ತುಂಬಾನೇ ಒಳ್ಳೇದಾಯ್ತು. ಹಾಗಾಗಿ ನಾನು ಮಂತ್ರಾಲಯದಲ್ಲೇ ಮಾಡಿಸಿದ್ದೆ ಕನಕಾಭಿಷೇಕ. ಅದ್ರ ಬಗ್ಗೆ ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ಬೇಕಾದ್ರೆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನೀವು ಕೂಡ ಕನಕಾಭಿಷೇಕ ಮಾಡಿಸಿ, ಖಂಡಿತವಾಗ್ಲೂ ಸಂಕಲ್ಪ ಪೂರ್ವಕವಾಗಿ ನೀವು ಈ ಒಂದು ಸೇವೆ ಮಾಡಿಸಿದ್ರೆ ಖಂಡಿತ ನಿಮ್ಗೆ ಕೆಲಸ ಸಿಕ್ಕೇ ಸಿಗುತ್ತೆ. ತುಂಬಾ ಜನ ಕೆಲಸ ಹುಡುಕ್ತಾ ಇರ್ತಾರೆ, ಕೆಲಸ ಸಿಗ್ತಾ ಇರೋದಿಲ್ಲ. ಕೆಲಸ ಸಿಗ್ಬೇಕು ಅನ್ನೋದಾದ್ರೆ ಒಂದು ಗಣಪತಿಯ ಮಂತ್ರ ಒಂದಿದೆ, ಆ ಒಂದು ಮಂತ್ರದ ಬಗ್ಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೀನಿ. ಅದರ ಆ ಲಿಂಕ್ ನ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಕನಕಾಭಿಷೇಕನೂ ಮಾಡಿಸಿ, ಬೇಕಾದ್ರೆ ಆ ಮಂತ್ರನೂ ಪ್ರತಿದಿನ ಹೇಳ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗತ್ತೆ. ಹಾಗೇನೆ ತುಂಬಾ ಜನ ಏನಾದ್ರೂ ಸೈಟ್ ತಗೋಬೇಕು ಅಂತ ಇರ್ತಾರೆ ಅಥವಾ ಸೈಟ್ನ ಮಾರಬೇಕು ಅಂತ ಇರ್ತಾರೆ. ಅಂಥವ್ರು ಏನ್ ಮಾಡ್ಬೇಕು ಅಂದ್ರೆ, ಕೆಲವೊಂದು ರಾಯರ ಮಠದಲ್ಲಿ ರಥೋತ್ಸವ ಇರುತ್ತೆ, ಚಿನ್ನದ ರಥೋತ್ಸವ ಇರುತ್ತೆ. ಆ ಒಂದು ಸೇವೆ ಮಾಡಿಸಿದ್ರೆ ಖಂಡಿತವಾಗ್ಲೂನು ನಿಮ್ಮ ಒಂದು ಸೈಟ್ ತಗೊಳ್ಳುವಂತಹ ಉದ್ದೇಶ ಅಥವಾ ಮಾರುವಂತಹ ಉದ್ದೇಶ ಇದ್ರೆ ಖಂಡಿತ ನೆರವೇರುತ್ತೆ. ಹಾಗೇನೆ ಇನ್ನಷ್ಟು ಜನಕ್ಕೆ ಮದ್ವೆ ಆಗ್ತಾ ಇರೋದಿಲ್ಲ, ಮದ್ವೆ ಆಗ್ಬೇಕು ಅನ್ನುವಂತಹ ಒಂದು ಅಪೇಕ್ಷೆ ನಿಮ್ಮಲ್ಲಿ ಇದ್ರೆ ಪಲ್ಲಕ್ಕಿ ಉತ್ಸವವನ್ನ ಮಾಡಿಸ್ಬೇಕು. ಹಾಗೆ ಸರ್ವ ಸೇವೆಯನ್ನ ಮಾಡಿಸಿದ್ರೆ ತುಂಬಾನೇ ಒಳ್ಳೇದು.
ಹಾಗೇನೆ ಮಕ್ಕಳಾಗ್ಬೇಕು ಅನ್ನುವಂತಹ ಅಪೇಕ್ಷೆ ಇದ್ರೆ ಪ್ರಹ್ಲಾದ ರಾಜರಿಗೆ ತೊಟ್ಟಿಲು ಸೇವೆಯನ್ನ ಮಾಡಿಸ್ಬೇಕು, ಅಂದ್ರೆ ತುಂಬಾ ಒಳ್ಳೇದು. ಹಾಗೇನೆ ಇನ್ನ ಅನಾರೋಗ್ಯದಿಂದ ಏನಾದ್ರೂ ಬಳಲ್ತಾ ಇದ್ರೆ ಅದಕ್ಕೋಸ್ಕರ ನೀವು ಆ ಮಂತ್ರಾಲಯದಲ್ಲಿ ರಜತ ರಥೋತ್ಸವ ಇದೆ, ಅದನ್ನ ಸಂಕಲ್ಪ ಪೂರ್ವಕವಾಗಿ ಮಾಡಿಸಿದ್ರೆ ಆಗುತ್ತೆ. ಬೇರೆ ಬೇರೆ ರಾಯರ ಮಠಗಳಲ್ಲೂ ಕೂಡ ಈ ಒಂದು ರಥೋತ್ಸವ ಇದ್ದೇ ಇರುತ್ತೆ. ರಥೋತ್ಸವ ಸೇವೆಯನ್ನ ಕೂಡ ನೀವು ಮಠದಲ್ಲಿ ಮಾಡಿ, ನಿಮ್ಮ ಊರಿನಲ್ಲಿ ಇರುವಂತಹ ಮಠದಲ್ಲಿ ಯಾವೆಲ್ಲ ಸೇವೆಗಳು ಇದೆ ಅಂತ ನೋಡ್ಕೊಂಡು ನೀವು ಸೇವೆಗೆ ಬರೆಸಿ. ಸಾಧ್ಯವಾದ್ರೆ ನೀವು ಮಂತ್ರಾಲಯಕ್ಕೆ ಹೋಗುವಂತಹ ಒಂದು ಶಕ್ತಿ ಇದ್ರೆ ಖಂಡಿತವಾಗ್ಲೂ ರಾಯರ ಒಂದು ಮೂಲ ಬೃಂದಾವನದ ದರ್ಶನವನ್ನ ಪಡೆದು ಅಲ್ಲೇ ಸೇವೆ ಮಾಡಿಸಿ ತುಂಬಾನೇ ಒಳ್ಳೇದಾಗತ್ತೆ. ಹಾಗೇನೆ ಮನೆಯಲ್ಲಿ ಏನಾದ್ರೂ ಶುಭ ಕಾರ್ಯಗಳು ನಡೀತಾ ಇದೆ, ಅದೆಲ್ಲ ನಿರ್ವಿಘ್ನವಾಗಿ ನಡಿಬೇಕು ಅನ್ನೋದಾದ್ರೆ ಪಂಚಾಮೃತ ಅಭಿಷೇಕವನ್ನ ಕೂಡ ಮಾಡಿಸ್ಬೋದು. ನಮ್ಗೆ ಯಾವ ಸೇವೆಯನ್ನು ಮಾಡಿಸುವಂತಹ ಶಕ್ತಿ ಇಲ್ಲ ಅನ್ನೋರು ಪಂಚಾಮೃತ ಅಭಿಷೇಕವನ್ನಾದ್ರೂ ಮಾಡಿಸ್ಬೋದು. ಅಂದ್ರೆ ಯಥಾಶಕ್ತಿ ನಿಮ್ಗೆ ಯಾವ ಸೇವೆಯನ್ನಾದ್ರೂ ಮಾಡಿಸಿ ಅದಕ್ಕೆ ರಾಯರ ಅನುಗ್ರಹ ಸಿಗುತ್ತೆ. ಅಂದ್ರೆ ಇಂಥದ್ದಕ್ಕೆ ಅನ್ನೋದಾದ್ರೆ ಇಂಥ ಒಂದು ಬೇರೆ ಬೇರೆ ಸೇವೆಗಳನ್ನ ಮಾಡಿಸೋದ್ರಿಂದ ಕೂಡ ಅದಕ್ಕೆ ಫಲ ಸಿಕ್ಕುತ್ತೆ. ಹಾಗೇನೆ ನಿಮ್ಮ ಯಾವುದೇ ಒಂದು ಅಪೇಕ್ಷೆ ಇದ್ದಲ್ಲಿ ಅನ್ನದಾನಕ್ಕೆ ಕೂಡ ನೀವು ಬರಸ್ಬೋದು. ಇವಾಗ ಹೇಗೂನು ಆರಾಧನಾ ಮಹೋತ್ಸವ ಇದೆ, ಇವಾಗ ಅನ್ನದಾನಕ್ಕೆ ನೀವು ಏನಾದ್ರೂ ಇಷ್ಟು ದುಡ್ಡು ಅಂತ ಕೊಟ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಅಂದ್ರೆ ಇಷ್ಟು ಅಮೌಂಟ್ ಕೊಡಕ್ಕಾಗ್ಲಿಲ್ಲ ಅಂದ್ರೂ ನಿಮ್ಮ ಯಥಾಶಕ್ತಿ ನಾವು ಇಷ್ಟು ಕೊಡ್ತೀವಿ ಅಂತ ನೀವು ಏನಾದ್ರೂ ಅನ್ನದಾನಕ್ಕೂ ಕೂಡ ಬರಸ್ಬೋದು. ಅಮೌಂಟನ್ನೇ ಕೊಡ್ಬೋದು ಅಥವಾ ಅಕ್ಕಿಯನ್ನಾದ್ರೂ ತಗೊಂಡೋಗಿ ರಾಯರ ಮಠಕ್ಕೆ ಕೊಟ್ರು ಆಗುತ್ತೆ. ನಾನು ಮುಂಚೆನೆ ಹೇಳ್ದೆ, ಹೊಸ ಕಂಪನಿ ಅಥವಾ ಹೊಸ ಬಿಸ್ನೆಸ್ ಏನಾದ್ರೂ ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ರೆ ಮೊದ್ಲಿಗೆ ನೀವು ಗುರುರಾಯರಿಗೆ ಮಹಾಪೂಜೆಯನ್ನ ಮಾಡಿಸಿ ಕನಕಾಭಿಷೇಕವನ್ನ ಮಾಡಿಸಿದ್ರೆ ಅನುಗ್ರಹವನ್ನ ಪಡೆದುಕೊಳ್ಬೋದು. ಹಾಗೆ ಗುರುರಾಯರ ವಿಶೇಷ ಅನುಗ್ರಹವನ್ನ ಪಡೆದುಕೊಳ್ಬೇಕು ಅನ್ನೋದಾದ್ರೆ ಅಥವಾ ನಿಮ್ಮ ಆಸೆ ಈಡೇರ್ಬೇಕು ಅನ್ನುವಂತ ಅಪೇಕ್ಷೆ ಇದ್ದಲ್ಲಿ ಗುರುರಾಯರಿಗೆ ಹಸ್ತೋದಕವನ್ನ ಸಮರ್ಪಿಸಿ ಸರ್ವ ಸೇವೆಯನ್ನ ಮಾಡಿಸ್ಬೇಕಾಗತ್ತೆ. ನಿಮ್ಮ ಊರಿನಲ್ಲಿ ಇರುವಂತಹ ರಾಯರ ಮಠದಲ್ಲಿ ಯಾವ ಸೇವೆ ಇದೆ ಅಂತ ನೋಡ್ಕೊಳ್ಳಿ. ಪಂಚಾಮೃತ ಅಭಿಷೇಕ ಮಾಡಿಸ್ಬೋದು, ಪಾದಪೂಜೆ ಆಗಿರ್ಬೋದು, ಹಾಗೇನೆ ಸರ್ವ ಸೇವೆ ಆಗಿರ್ಬೋದು, ರಥೋತ್ಸವ, ಪಲ್ಲಕ್ಕಿ ಸೇವೆ, ಈ ರೀತಿ ಸೇವೆಗಳೆಲ್ಲ ಇದೆ. ನಿಮ್ಮ ಯಥಾಶಕ್ತಿ ನೀವು ಯಾವ ಸೇವೆನಾದ್ರೂ ಮಾಡಿಸ್ಬೋದು. ನಿಮ್ ಕೈಲಿ ಶಕ್ತಿ ಇಲ್ಲ ಅನ್ನೋದಾದ್ರೆ ನೀವು, ನಾನು ಮುಂಚೆನೆ ಹೇಳಿದ್ನಲ್ಲ, ಪಂಚಾಮೃತ ಅಭಿಷೇಕನಾದ್ರೂ ಮಾಡಿಸಿ. ಒಟ್ನಲ್ಲಿ ನೀವು ರಾಯರ ಈ ಒಂದು ವಿಶೇಷ ದಿನದಲ್ಲಿ ಒಂದು ಸೇವೆನಾದ್ರೂ ಮಾಡಿಸಿ. ನನಗೆ ಇಷ್ಟೇನಪ್ಪ ಆಗೋದು, ನನ್ನ ಕೈಲಿ ಶಕ್ತಿ ಇಲ್ಲ, ನನ್ನ ಯಥಾಶಕ್ತಿ ನಾನು ಇಷ್ಟೇ ಸೇವೆಯನ್ನ ಮಾಡ್ತೀನಿ ಅಂದ್ರೂ ಅದಕ್ಕೆ ನಿಜವಾಗ್ಲೂ ಅನುಗ್ರಹ ಸಿಗುತ್ತೆ. ಯಾಕೆಂದ್ರೆ ಇದು ಒಂದು ಪುಣ್ಯಕಾಲ. ಈ ಒಂದು ಸಮಯದಲ್ಲಿ ನೀವು ಏನಾದ್ರೂ ರಾಯರಿಗೆ ಸೇವೆಯನ್ನ ಸಲ್ಲಿಸಿದ್ರೆ ನಿಜವಾಗ್ಲೂ ನಿಮ್ಗೆ ಅದೃಷ್ಟನೇ ಒಲಿಯುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬಹಳ ದಿನಗಳ ಕನಸು ನೆರವೇರುತ್ತೆ. ನೀವು ಅಂದುಕೊಂಡಿದ್ದೆಲ್ಲ ರಾಯರು ಈಡೇರಿಸ್ತಾರೆ. ಹಾಗಾಗಿ ಈ ವಿಶೇಷ ದಿನಗಳಲ್ಲಿ ಸೇವೆಯನ್ನ ಸಲ್ಲಿಸಿ ರಾಯರ ಕೃಪೆಗೆ ಪಾತ್ರರಾಗಿ. ಇವತ್ತು ರಾಯರ ಆರಾಧನಾ ಮಹೋತ್ಸವದಲ್ಲಿ ಯಾವ ಉದ್ದೇಶಕ್ಕೆ ಯಾವ ಸೇವೆಯನ್ನ ಮಾಡಿಸ್ಬೇಕು ಅಂತ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ. Thank you for watching.